ಇನ್ನು ನನಗೆ 56 ವರ್ಷ ಏಜ್ ಆಗಿದೆ. ಅವ್ರು ಯಾವಾಗ ಇನ್ ಕೆಲಸ ಅವ್ರು ಯಾವಾಗ ಕೆಲಸ ಕೊಡ್ತಾರೆ?
ಯಾವಾಗ ಬರ್ತಾರೆ ಬರ್ಲಿ ಸರ್.
ಇಲ್ಲ ಅಂದ್ರೆ ಎಕ್ಸ್ ಆರ್ಮಿಗೆ ಅಥರೈಸ್ ಇಲ್ಲ ಅಂತ ಹೇಳಿ, ವೇಕೆನ್ಸಿ ಇಲ್ಲ, ವೇಕೆನ್ಸಿ ಇಲ್ಲ ಅಂದ್ರೆ ಯಾಕೆ ವೇಕೆನ್ಸಿ ಕೊಡ್ಬೇಕು ನಮಗೆ?
ಮಾಡಕ್ಕಾಗಲ್ಲ ಅಂತ ಅಂದ್ರೆ ಒಂದ್ ನಿಮಿಷ.
ನಮಗೆ ಈಗಲೇ ಬೇಕಾದ್ರೆ ಗೌರ್ಮೆಂಟ್ ಇಂದ ಆರ್ಡರ್ ಇಶ್ಯೂ ಮಾಡ್ಲಿ, ಕೆಪಿಎಸ್ಸಿ ಎಕ್ಸ್ ಆರ್ಮಿ ಅವರಿಗೆ ಇಲ್ಲಿ ಪ್ರಿಪರೇಷನ್ ಇಲ್ಲ ಅಂತ.
ಇವ್ರ ಕೈಲಿ ಮಾಡಕ್ಕಾಗಲ್ಲ ಅಂತ ಅಂದ್ರೆ
56 ವರ್ಷ ಆಯ್ತು ನಮಗೆ, ರಿಟೈರ್ಡ್ ಆಗಿ 10 ವರ್ಷ ಆಯ್ತು, 6.5 ವರ್ಷ ಆಯ್ತು. ಒಂದು ನೋಟಿಫಿಕೇಶನ್ ಕ್ಲಿಯರ್ ಮಾಡೋದು 6 ವರ್ಷ ಬೇಕಾ?
ಮೊನ್ನೆ ಬಂದು ನಾವು 7ನೇ ತಾರೀಕು 6ನೇ ತಿಂಗಳಲ್ಲಿ ಬಂದು ನಾವು ಇದು ಕೊಟ್ಬಿಟ್ಟು ಹೋಗಿದ್ದೆ ಅಧ್ಯಕ್ಷರಿಗೆ ಮನವಿನ ಸರ್. 10 ದಿವಸ ಅಂತ ಅಂದ್ರು.
IAS officer
10 ದಿವಸ ಅಂತ ಅಂದ್ರೆ ಹೇಳ್ಬಿಟ್ಟು ಹೋಗಿ ಇವತ್ತು ಕೋರ್ಟಲ್ಲಿ ಬಂದು 2 ತಿಂಗಳು ಟೈಮ್ ತಗೊಂಡಿದ್ದಾರೆ.
ಹೈಕೋರ್ಟ್ ಅಲ್ಲಿ
ಹೈಕೋರ್ಟ್ ಅಲ್ಲಿ ಕ್ಲಿಯರ್ ಆಗಿದೆ.
ಕೊಡಿ ಅಂತ ಹೇಳಿ ಮಿನಿಮಮ್ 2 ಮಂತ್ಸ್ ಆಗಿದೆ.
ಹೈಕೋರ್ಟ್ ಅಲ್ಲಿ ಕ್ಲಿಯರ್ ಆಗಿದೆ.
ಮಾಡ್ಕೊಂತ ಹೋಗ್ತಾ ಇದ್ದಾರೆ.
ಮತ್ತೆ ಟೈಮ್ ಎಕ್ಸ್ಟೆಂಡ್ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
7 ವರ್ಷ ಆಗಿದೆ ಇದು. 7 ವರ್ಷ, 7 ವರ್ಷ ಆಗಿದೆ ರೆಕ್ರೂಟ್ಮೆಂಟ್.
ಸರ್,
ಅಲ್ಲ, ಹೇಳ್ಬಿಡ್ಲಿ ಗೌರ್ಮೆಂಟ್ ಎಕ್ಸ್ ಆರ್ಮಿ ಇಲ್ಲ, ನಾವು
ನೋಡಿ ಸರ್, ಪ್ರತಿ ಸಲ ಬಂದು ಮನವಿ ಮನೆ ಅಧ್ಯಕ್ಷನ ಖುದ್ದಾಗಿ ಭೇಟಿ ಮಾಡಿದ್ದೀವಿ.
ಇದನ್ನ ನಂಬ್ಕೊಂಡು ಯಾಕೆ ಅಲಿಬೇಕು?
ಖುದ್ದಾಗಿ ಭೇಟಿ ಮಾಡಿದಾಗ 10 ದಿನದಲ್ಲಿ ಕ್ಲಿಯರ್ ಮಾಡ್ತೀವಿ ಅಂತ ಹೇಳಿ ಒಂದು ಕೋರ್ಟಿಗೆ ಬಂದು 2 ತಿಂಗಳು ಟೈಮ್ ತಗೊಂಡಿದ್ದಾರೆ.
ಮೆರಿಟ್ ಏನ್ ಕೊಟ್ಟಿಲ್ಲ ನಮಗೆ.
ಸರ್, ಅದೆಲ್ಲ ನಾವು ಮಾಡಕ್ ಬಂದಿಲ್ಲ ಸರ್ ಇಲ್ಲಿ. ಅರ್ಥ ಮಾಡ್ಕೊಳ್ಳಿ ಸರ್. ಜಸ್ಟ್
ಏನು ಐದು ಜನ ಇದಾರೆ, ಹೋಗಿ ಕೇಳ್ಕೊಳ್ಳಿ ನೀವು. ಐದು ಜನ ಹೋಗಿ ಕೇಳ್ಕೊಳ್ಳೋ.
ಇಲ್ಲಿ ನೋಡಿ ಸರ್.
ಯಾಕಂದ್ರೆ ಅಷ್ಟು ಬಿಟ್ರೆ ಇವೆಲ್ಲ ಇಲ್ಲಿ ಬಂದು ಗುಂಪಿರೋದೆಲ್ಲ ಮಾಡಿದ್ರೆ ನಾನು ತುಂಬ್ಕೊಂಡು ಹೋಗ್ತೀನಿ ಅಷ್ಟೇ.
ಸರ್, ಏನು ಪ್ರಾಬ್ಲಮ್ ಅಲ್ಲ, ಮಾಡಲ್ಲ ಸರ್.
ಪ್ರಾಬ್ಲಮ್ ಅಲ್ಲ ನಾನು ಹೇಳ್ತಾ ಇರೋದು ಇದೆಲ್ಲ.
ಅಲ್ಲ, ಅವ್ರ ಪ್ರಾಬ್ಲಮ್
ನೀನು ಅನ್ನೆಸೆಸರಿಯಾಗಿ ಇದನ್ನ ಇದು ಮಾಡ್ತಾರೆ. ನಾನು ಏನು ಹೇಳಿದ್ದೆ ನಾನು?
ಸರ್, ರಿಕ್ವೆಸ್ಟ್ ಮಾಡ್ತಾ
ರಿಕ್ವೆಸ್ಟ್ ಅಲ್ಲ, ಅದೆಲ್ಲ ಆಗಲ್ಲ ರೀ. ಅದೆಲ್ಲ ಆಗಲ್ಲ.
Sir, army person, army person sir, 58 ವರ್ಷ ಆಗಿದೆ.
ಹೇಳಿದೀನಿ ಸರ್ ಅವರಿಗೆ.
ಈಗ ಒಂದೊಂದು ನೋಟಿಫಿಕೇಶನ್ಗೆ 5ರಿಂದ 6, 6.5 ವರ್ಷ ತಗೋತಾರೆ. ಸೆಂಟ್ರಲ್ UPSC UPSC examination ಒಂದೊಂದೂವರೆ ವರ್ಷ ಕ್ಲಿಯರ್ ಮಾಡ್ತಾರೆ. ಅದೇನಿದೆ ಎಲ್ಲ ಗೊಂದಲ ಮಾಡ್ತಾರೆ. ಎಷ್ಟು ದಿನ ಅಂತ ಕಾಯಕ್ಕಾಗುತ್ತೆ?
ಆಯ್ತು, ಎಷ್ಟು ದಿನ ಅಂದ್ರೆ ನೀವೆಲ್ಲ ಇಲ್ಲಿ ಬಂದು ಗುಂಪು
ಎಷ್ಟು ದಿನ, ಎಷ್ಟು ದಿನ ಅಂತ ಕಾಯಕ್ಕಾಗುತ್ತೆ? ಕೇಳಕ್ಕೆ ಬಂದ್ವಿ.
ಕೂಡ್ದು ಅಲ್ಲಿ ಗುಂಪು.
ಅಲ್ಲ, ಅವ್ರಿಗೆ ಅರ್ಥ ಆಗಲ್ವಲ್ಲ.
ನಾನು ಹೇಳಿದ್ನಲ್ಲ, ಅರ್ಥ ಆಗಲ್ಲ ಸರ್. ಫ್ರೀಡಂ ಪಾರ್ಕಲ್ಲಿ ನೀವು ಕುತ್ಕೊಳ್ಳಿ, ಡೆಲಿಗೇಷನ್ ಬನ್ನಿ ಬೇಕಿದ್ರೆ.
ಸರ್, ಇಲ್ಲಿ ಬಂದು
ಅಲ್ಲಿ ಕೂತೇ ಬಂದಿದ್ದು, ಯಾರು ಬರ್ಲಿಲ್ಲ. ಅಲ್ಲ, ಆಗಿದೆ, ಅವ್ರು ಯಾರು ಬರ್ಲಿಲ್ಲ. ಈಗ ನಾವೆಲ್ಲ ಎಕ್ಸ್ ಮಿಲಿಟರಿ ಪರ್ಸನ್, 46 ವರ್ಷ ರಿಟೈರ್ಡ್ ಆದ್ವಿ. ಈಗ 56 ವರ್ಷ ಆಯ್ತು. ಇನ್ ಯಾವಾಗ ನೌಕರಿ ಕೊಡ್ತಾರೆ? ನಾವು ಸತ್ತೋದ್ಮೇಲೆ ಕೊಡೋದ?
ಮಾತಾಡ್ತೀನಿ.
ಇಲ್ಲ, ನಾವು ಅದು ಲೀಸ್ಟ್ ಬತ್ತ ಬತ್ತಾನೆ ರಿಟೈರ್ಡ್ ಆಗ್ಬಿಡೋದ? ಆಮೇಲೆ ಡೇಟ್ ಆಫ್ ಬರ್ತ್ ಮುಗೀತು, ಇವನ್ ಡೇಟ್ ಅಂತ ಅವನು ಕೊಟ್ಬಿಡ್ತಾನೆ.
ನಾನು ಕ್ಲಿಯರ್ ಕಟ್ ಆಗಿ ಹೇಳಿದ್ದೀನಿ.
ನೀವು ತಪ್ಪು ಅಂತ ಹೇಳ್ತಿಲ್ಲ.
ಹೇಳಿದೀವಿ ನೀವು.
ಅಲ್ಲ, ನಾವು ನಿಮಿಗಾಗ್ಲಿ ಯಾರಿಗೂ ತೊಂದರೆ ಮಾಡಕ್ ಬಂದಿಲ್ಲ.
ಸರ್, ಇಲ್ಲಿ ಯಾರಿಗೂ ತೊಂದರೆ ಮಾಡಲ್ಲ ಅಂತ ಹೇಳ್ತೀವಿ.
ಇಲ್ಲಿ ಅಸೆಂಬಲ್ ಆಗಕ್ಕಾಗಲ್ಲ.
ನಾವು ಅಸೆಂಬಲ್ ಆಗಲ್ಲ.
ತೋರಿಸಿದ್ದೀನಿ.
ಸರ್, ಇಲ್ಲಾಂದ್ರೆ ಅವ್ರನ್ನೇ ಕರ್ಸಿ ಸರ್, ಸೆಕ್ರೆಟರಿನ ಕರ್ಸಿ ಮಾತಾಡ್ಸಿ ಸರ್.
ನೀವು ಮೆನ ತೋರಿಸ್ಬೋದು, ನಿಮಗೆ ಪವರ್ ಇದೆ. ನಮಗೆ ರಿಕ್ವೆಸ್ಟ್ ಮಾಡಿದೆ, ನಾವು ಇಂಡಿಯನ್ ಪ್ರಜೆ, ನಾವು ಕೇಳ್ತೀವಿ. ಅವ್ರು ಇನ್ನೂ ಎಷ್ಟು ದಿನ ಬೇಕು? ಈಗ ನಂದೇ ಒಂದು ಉದಾಹರಣೆ.
ಏನ್ ಮಾಡೋದು ಸರ್?
ಹೋಗ್ ಹೇಳಿ.
ಏನ್ ಮಾಡೋದು ಸರ್?
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.